Akashvani. 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ಇವತ್ತು ಆಲ್ ಇಂಡಿಯಾ radio ದ ಕುತೂಹಲಕಾರಿ ಕಥೆಯ ಬಗ್ಗೆ ತಿಳಿದುಕೊಳ್ಳೋಕೆ ನೀವೆಲ್ಲ ಉತ್ಸುಕರಾಗಿದ್ದೀರಲ್ಲ. 1935 ಆಗಸ್ಟ್ನಲ್ಲಿ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಬಿಬಿಸಿಯು ಲಯನೆಲ್ ಫೀಲ್ಡನ್ ಎಂಬ ಬ್ರಿಟಿಷ್ ಅಧಿಕಾರಿಯನ್ನ ಕಂಟ್ರೋಲರ್ ಆಫ್ ಬ್ರಾಡ್ಕಾಸ್ಟಿಂಗ್ ಅಂತ ನೇಮಿಸಿ ಭಾರತಕ್ಕೆ ಕಳಿಸಿತು. ಫೀಲ್ಡನ್ಗೆ ಇಂಡಿಯನ್ ಸ್ಟೇಟ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ ಎನ್ನುವ ಹೆಸರು ಇಷ್ಟವಿರಲಿಲ್ಲ. ಭಾರತೀಯರಿಗೆ ಬ್ರಾಡ್ಕಾಸ್ಟಿಂಗ್ ಎಂಬ ಪದವನ್ನ ಸರಿಯಾಗಿ ಉಚ್ಚರಿಸಲು ಬರೋದಿಲ್ಲ ಅನ್ನುವುದು ಅವರ ವಾದವಾಗಿತ್ತು. ಅವರು ಆಲ್ ಇಂಡಿಯಾ radio ಎಂಬ ಹೆಸರನ್ನ ಸೆಕ್ರೆಟರಿಯೇಟ್ನ ಸದಸ್ಯರ ಮುಂದೆ ಪ್ರಸ್ತಾಪಿಸಿದಾಗ ಅವರು ಅದನ್ನು ತೀವ್ರವಾಗಿ ವಿರೋಧಿಸಿದ್ರು. ಆಗ ಲಾರ್ಡ್ ಲಿನ್ಲಿತ್ಗೋ ಭಾರತದಲ್ಲಿ ಬ್ರಿಟಿಷ್ ವೈಸ್ರಾಯ್ ಆಗಿದ್ರು. ಅವರು ಏರ್ಪಡಿಸಿದ್ದ ಒಂದು ಔತಣಕೂಟದಲ್ಲಿ ಮಾತಿನ ನೆವ ಮಾಡಿಕೊಂಡು ಫೀಲ್ಡನ್ ವೈಸ್ರಾಯ್ ಅವರನ್ನ ಪಕ್ಕಕ್ಕೆ ಕರೆದುಕೊಂಡು ಹೋಗಿ, ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ ಎಂಬುದು ಬಹಳ ಕ್ಲಮ್ಸಿ ಅಲ್ಲವೇ ಅಂತ ಕೇಳ್ತಾ, ಭಾರತೀಯರಿಗೆ ಅದರ ಉಚ್ಚಾರಣೆ ಕಷ್ಟವಾಗಿ ಅವರು ತಪ್ಪಾಗಿ ಉಚ್ಚರಿಸುವ ಸಾಧ್ಯತೆಗಳೇ ಹೆಚ್ಚು ಎಂಬ ತರ್ಕವನ್ನ ಮುಂದಿಟ್ರು. ಅದು ವೈಸ್ರಾಯಿಗೂ ನಿಜ ಅನ್ನಿಸ್ತು. ಆದರೆ ಫೀಲ್ಡನ್ ಅವರಿಗೆ ತಮ್ಮ ಮನದಲ್ಲಿದ್ದ ಆಲ್ ಇಂಡಿಯಾ radio ಎಂಬ ಹೆಸರನ್ನ ತಾವೇ ಸೂಚಿಸೋದಕ್ಕೆ ಹಿಂಜರಿಕೆಯಾಗಿ ವೈಸ್ರಾಯ್ ಅವರ ಬಾಯಿಂದಲೇ ಅದನ್ನು ಹೊರಡಿಸುವಂತಹ ಪ್ರಯತ್ನ ಮಾಡಿದರು. ಅದಕ್ಕಾಗಿ ಆ ಹೆಸರಲ್ಲಿ radio ಅಂತ ಇದ್ರೆ ಉಚ್ಚಾರಣೆಗೆ ಸುಲಭವಾದೀತು ಅಲ್ವೇ ಅಂತನೂ, ಇಡೀ ಭಾರತಕ್ಕೆ ಅದು ಅನ್ವಯಿಸೋದ್ರಿಂದ ಇಂಡಿಯಾ ಅಂತನೂ ಇರ್ಲಿ ಅಂತ ಹೇಳ್ತಾರೆ. ಆಗ ವೈಸ್ರಾಯ್ ಅವರೇ ಆಲ್ ಇಂಡಿಯಾ radio ಎಂಬ ಹೆಸರು ಹೇಗಿದೆ ಅಂತ ಪ್ರಶ್ನಿಸ್ತಾರೆ. ಫೀಲ್ಡನ್ಗೆ ಮನಸ್ಸಿನಲ್ಲೇ ನಗು ಬರುತ್ತೆ. ತನ್ನ ಮನದಲ್ಲಿದ್ದ ಹೆಸರು ಅವರ ಬಾಯಲ್ಲಿ ಬಂದಿದ್ದಕ್ಕೆ ಹುಸಿ ಆಶ್ಚರ್ಯವನ್ನೇ ವ್ಯಕ್ತಪಡಿಸ್ತಾ ಸಂತೋಷದಿಂದ ಒಪ್ಕೊಳ್ತಾರೆ. ಸ್ವತಃ ವೈಸ್ರಾಯ್ ಅವರೇ ಸೂಚಿಸಿದ್ದ ಹೆಸರಾದ್ದರಿಂದ ಅದೇ ಜಾರಿಗೆ ಬರುತ್ತೆ. ಹೀಗೆ ಆಲ್ ಇಂಡಿಯಾ radio ಹುಟ್ಟಿಕೊಂಡಿತ್ತು. ಇದನ್ನು ಫೀಲ್ಡನ್ ಅವರು 1960ರಲ್ಲಿ ಪ್ರಕಟಿಸಿದ the natural bent ಪುಸ್ತಕದಲ್ಲಿ ತಾವೇ ಪ್ರಸ್ತಾಪ ಮಾಡಿದ್ದಾರೆ. ಆಕಾಶವಾಣಿಯ ಪ್ರಕಟಣೆಯಾಗಿದ್ದ The Indian listener ತನ್ನ ಸಂಪಾದಕೀಯದಲ್ಲಿ ಆಲ್ ಇಂಡಿಯಾ radio ಇದರ ಮೊದಲ ಅಕ್ಷರಗಳಾದ AIR, A ಅಂದರೆ all, I India, R radio, ನಾವು ಏನಾಗ ಬಯಸಿದ್ದೇವೆ ಎಂಬುದನ್ನು ಹೇಳಿದೆ. ಅಂದರೆ ಇಲ್ಲಿ ಇಂಗ್ಲಿಷ್ನ ಏರ್, ಗಾಳಿಯಷ್ಟು ಆಕಾಶದಷ್ಟು ವಿಸ್ತಾರವಾದ ದೇಶ ಭಾರತ ಎಂದು ಈ ಹೊಸ ಹೆಸರನ್ನು ಬಣ್ಣಿಸುತ್ತದೆ. ಮುಂದಿನ 4 ವರ್ಷಗಳ ಕಾಲ ಪ್ರಸಾರ ಕಾರ್ಯ ನಿರಂತರವಾಗಿ ನಡೆಯುತ್ತದೆ. ಜೊತೆಗೆ ದೆಹಲಿಯಲ್ಲಿ ದೇಶದ ಮೂರನೇ ಕೇಂದ್ರವೂ ಕೂಡ ಇದೇ ಹೊತ್ತಿಗೆ ಹುಟ್ಟಿಕೊಳ್ಳುತ್ತೆ. radio ಲೈಸೆನ್ಸ್ಗಳು 3 ಪಟ್ಟು ಹೆಚ್ಚಾದದ್ದು ಇದೇ ಕಾಲದಲ್ಲಿ. ಹೀಗೆ ಆಲ್ ಇಂಡಿಯಾ radio ಹುಟ್ಟಿಕೊಂಡ ಕತೆ ನನಗಂತೂ ರೋಚಕ ಅನ್ನಿಸುತ್ತೆ. ನಿಮಗೆ ಬರೀತೀರಲ್ಲ? ನಮಸ್ಕಾರ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ pexcoblr@gmail.com, pexblr@gmail.com email ವಿಳಾಸಕ್ಕೂ ಅಥವಾ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಿಮ್ಮಲ್ಲಿ ಆಕಾಶವಾಣಿಯ ಕುರಿತಾದ ಮಾಹಿತಿ ಇದ್ದರೆ ಅದನ್ನು ಹಂಚಿಕೊಳ್ಳುವ ಮೂಲಕ ನೀವು ಈ ಕಾರ್ಯಕ್ರಮದ ಭಾಗವಾಗಲು ಈ ಮೂಲಕ ಸವಿನಯವಾದ ಕೋರಿಕೆ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.